ಮತ್ತೆ ನೀವು ಕಮೆಂಟ್ ಮಾಡಬೇಡಿ ಅಕ್ಕ ಗುಡ್ ನ್ಯೂಸ್ ಅಂತ, ಅದು ನಮ್ಮ ಅರ್ಶಿನ ಕುಂಕುಮನ ಬೇರೆಯವ್ರಿಗೆ ಕೊಟ್ಟಂಗಾಗುತ್ತಂತೆ. ಸಾರಿ ಫ್ರೆಂಡ್ಸ್, ಉಲ್ಟಾ ಹೇಳ್ದೆ. ಇವಿಷ್ಟು ನಮ್ಮ ಮನೆ ಹಬ್ಬದ ಐಟಮ್ಸು. ತರಕಾರಿ ಜೊತೆ ದಾರ ಫ್ರೀ. ಶಿವ ಇಷ್ಟು ಕಟ್ ಮಾಡಿ ಇಷ್ಟು ತಂದೈತೆ. ಕ್ಯಾಪ್ಸಿಕಮ್ ಅಜ್ಜಜ್ಜಿ ಆಗ್ಬಿಟ್ಟೈತೆ. ಒಂದ್ಸಲ ಮಾಡಿದ್ದೆ, ಎಕ್ಕುಟ್ಟೋಯ್ತು. ಅದಕ್ಕೆ ಆವಾಗ ಅವಾಗ ಮೈದಾ ತಂದು ಮೈದಾ ಹೆಂಗೈತೆ, ಕಡಲೆ ಹೆಂಗೈತೆ, ಗೋಧಿ ಹೆಂಗೈತೆ ಅಂತ ನೋಡಬೇಕು ಅನ್ನೋದು. ಕೈ ತೊಳೆಯೋಕೆ ಕಷ್ಟ ಆದ್ರೆ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಚೆನ್ನಾಗಿ ಬಂದ್ರೆ ಈ ಥರ ಮಾಡಬೇಕು ಅಂತ ಹೇಳ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದ್ರೆ ಈ ಥರ ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಕಲರೇ ಬಂದಿಲ್ಲ, obbattu ಕಲ್ತಿಲ್ಲ ಅಂದ್ರೆ ಹೆಣ್ ಜಾತಿಗೆ ಅವಮಾನ. ನಾನು ತಲೆ ವರ್ಕ್ ಆಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ಅಮಾವಾಸ್ಯೆ ಹತ್ರ ಬಂತು, ಏನೋ ಮೆಟ್ಕೊಬಿಡ್ತೋ ಏನೋ ಗೊತ್ತಾಗ್ತಾ ಇಲ್ಲ. ಡೇಂಜರಸ್ ಆಲೂಗಡ್ಡೆ. ಯಾವುದನ್ನಂತ ಫಾಲೋ ಮಾಡಲಿ? ವಿಜ್ಞಾನಿಗಳು ಕಂಡಿಡ್ದಿರಲ್ಲ, ಇದು ಹೆಣ್ಮಕ್ಳೇ ಕಂಡಿರ್ತಿರ್ತೀವಿ. ಯಾಕೋ ದೇವ್ರಿಗೆ ನನ್ನ ಮೇಲೆ ಕೋಪ ಇತ್ತು ಅನ್ಸುತ್ತೆ. ಕರ್ಸ್ ಆಮೇಲೆ ನೆನ್ಸಿದ್ದು ಈ ನೀರು ವೇಸ್ಟ್ ಮಾಡಬೇಡಿ, ಕುಡೀರಿ, ತಂಪಾಗುತ್ತೆ ಬಾಡಿ. ನನ್ನ ಅಡುಗೆಗಳೆಲ್ಲ ವಿಚಿತ್ರ. Sorry for the wrong information. ಗಮಲ ಮಾತ್ರ ಸೂಪರ್ ಆಗುತ್ತೈತೆ friends. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಈಗೀಗ ಸುಧಾರಿಸ್ಕೊಳ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ನಾಲ್ಕು ದಿನದಿಂದ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ ಜಾಸ್ತಿ ಸುಸ್ತು, ವಾಮಿಟು ಅದು ಇದು ಆಗ್ತಾಯಿತ್ತು. ಮತ್ತೆ ನೀವು ಕಮೆಂಟ್ ಮಾಡಬೇಡಿ ಅಕ್ಕ ಗುಡ್ ನ್ಯೂಸ್ ಅಂತ, ಆ ಥರ ಏನಿಲ್ಲ, ದೃಷ್ಟಿ ಆಗಿದೆ ಅಂತ ಹೇಳಬೇಕು, ಹಂಗಾಗ್ತಿದೆ. ಮುಖ ಎಲ್ಲ ಸ್ವಲ್ಪ ಚೇಂಜ್ ಆಗ್ಬಿಟ್ಟಿತ್ತು, ಮೇಕಪ್ ಮಾಡಿ ಕವರ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಈ ಥರ ರೆಡಿಯಾಗಿರೋದು ವೀಡಿಯೋದಲ್ಲಿ, ಹಬ್ಬ ಅಲ್ವಾ, ಹಂಗಾಗಿ ಸೀರೆ ಅಂತೂ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಬೇರೆಯವ್ರ ಅರ್ಶಿನ ಕುಂಕುಮ ಕೊಟ್ಟಿರೋದು ನಾವು ಹೇಳೋಕ್ಕಾಗಲ್ಲ ಅಲ್ವಾ ಅವ್ರಿಗೆ, ನಮಗೆ ಸೀರೆ ಚೆನ್ನಾಗಿಲ್ಲ ಹೊಸ ಕೊಡಿ ಅಂತ. ಹಂಗಾಗಿ ಮೊದಲೆಲ್ಲ ಈ ಥರ ಚೆನ್ನಾಗಿಲ್ದಿರೋ ಸೀರೆ ಯಾರಾದ್ರೂ ಅರ್ಶಿನ ಕುಂಕುಮ ಕೊಟ್ಟರೆ ಶಿವರಾಮಕ್ಕೆ ಕೊಟ್ಬಿಡ್ತೈತೆ, ವಯಸ್ಸಾಗಿರೋರು ಹಾಕೊಳ್ತಾರೆ, ಹೆಂಗಿದ್ರು ಪರವಾಗಿಲ್ಲ ಅಂತ. ಇದು ಅಜ್ಜಿ ಸೀರೆನೇ ಹಾಕೊಂಡಾಗಿಂದ ಒಂದು ಎರಡು ಮೂರು ಸಲ ನನ್ನ ಫ್ರೆಂಡ್ಸ್ ಹತ್ರ ಬೈಸ್ಕೊಂಡಿದ್ದೀನಿ, ಮೊದಲು ಆ ಸೀರೆ ಚೇಂಜ್ ಮಾಡು, ಏನೋ ಒಂಥರ ಇದೆ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ. ಇರಲಿ ಪರವಾಗಿಲ್ಲ ಒಂದ್ಸಲ ಹತ್ರ ಹಾಕೊಳ್ಳೋಣ ಅಂತ. ಮತ್ತು ಅರ್ಶಿನ ಕುಂಕುಮಕ್ಕೆ ಯಾರೇ ಸೀರೆ ಬ್ಲೌಸ್ ಪೀಸು ಕೊಟ್ಟರು ಅದನ್ನ ಇನ್ನೊಬ್ರು ಕೊಡಬಾರ್ದಂತೆ, ಅದು ನಮ್ಮ ಅರ್ಶಿನ ಕುಂಕುಮನ ಬೇರೆಯವ್ರಿಗೆ ಕೊಟ್ಟಂಗಾಗುತ್ತಂತೆ. ಹಂಗಾಗಿ ಒಂದು ಎರಡು ವರ್ಷದಿಂದ ಅದೆಲ್ಲ ಸ್ಟಾಪ್ ಮಾಡಿದ್ದೀನಿ. ಬ್ಲೌಸ್ ಪೀಸ್ಗಳು ಕೆಲವರು ಹೊಲ್ಸಾಕೋಬೋದು ಬೇರೆಯವ್ರು ಕೊಟ್ಟಿರೋದನ್ನ, ಇಲ್ಲ ಏನಕ್ಕೂ ಬ್ಲೌಸ್ ಪೀಸ್ಗೂ ಯೂಸ್ ಆಗ್ತಾ ಇಲ್ಲ ಅಂದರೆ ದೇವ್ರ ಸಾಮಾನು ಕ್ಲೀನ್ ಮಾಡೋಕ್ಕೋ ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ಳಿ. ಅರ್ಶಿನ ಕುಂಕುಮ ಕೊಟ್ಟಿರೋದನ್ನ ಯಾವುದನ್ನು ಬೇರೆಯವ್ರು ಕೊಡೋಕೆ ಹೋಗ್ಬೇಡಿ, ಅದು ಅಪಶಕುನ ಅಂತೆ. ಓಕೆ ಫ್ರೆಂಡ್ಸ್, ಹೆಂಗಿದ್ದೀನಿ ಹೆಂಗೆ ಕಾಣ್ತಾ ಇದ್ದೀನಿ ಅಂತ ಮರಿದೆ ಕಮೆಂಟ್ ಮಾಡಿ. ಇವತ್ತು ಎದ್ದು ಹಬ್ಬಕ್ಕೆ ಎಲ್ಲರೂ ಎರಡು ದಿನ ಹಿಂದೆನೇ ಕ್ಲೀನ್ ಮಾಡ್ಕೊಳ್ತಾರೆ ಫ್ರೆಂಡ್ಸ್, ಆದರೆ ನಾನು ಇವತ್ತೆದ್ದು ಮನೆ ಕ್ಲೀನ್ ಮಾಡಿ ಬಟ್ಟೆ ತೊಳೆದು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇವತ್ತು ಪೂಜೆ ಮಾಡ್ಕೋಬೇಕು, ಎದ್ದಿದ್ದೆ ಇವತ್ತು. ಹಂಗಾಗಿ ಸಾರಿ ಫ್ರೆಂಡ್ಸ್, ಎರಡು ದಿನದಿಂದ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಏನು ಅನ್ಕೋಬೇಡಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮೊದಲು ಹೂವು ಏನು ಎಲೆ ಎಲ್ಲ ಕಿತ್ತಿಟ್ಟಿದ್ದೀನಿ. ಕಳ್ಸಕ್ಕೆ ಕಾಯಿ ಸುಲ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಕಾಯಿ ಇಲ್ದೇನೆ ಹಂಗೆ ಪೂಜೆ ಮಾಡ್ಕೊಳ್ತೀನಿ. ನೆಕ್ಸ್ಟು ಶುಕ್ರವಾರ ಇಟ್ಕೊಂಡ್ರೆ ಆಯಿತು, ಇಲ್ಲ ನಾಳೆನೂ ಪೂಜೆ ಮಾಡ್ಕೋಬೇಕಲ್ವಾ ಅಮಾವಾಸ್ಯೆಗೆ. ಇವತ್ತು ಅಮಾವಾಸ್ಯೆ ಮುಗಿದ್ಮೇಲೆ ಹೆಂಗಿರೋ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ, ನಾಳೆ ಇಟ್ಕೊಂಡ್ರಾಯ್ತು. ಹಂಗಾಗಿ ಹಾಗೆ ಪೂಜೆ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಇವತ್ತು ಹೂವು ತರಿಸಿಲ್ಲ, ರೇಟ್ ಜಾಸ್ತಿ ಇದೆ. ಮತ್ತು ಅಮಾವಾಸ್ಯೆ ಮುಗಿದ್ಮೇಲೆ ಹೆಂಗಿರೋ ಹೂವೆಲ್ಲ ತೆಗಿಬೇಕಲ್ಲ, ಹಂಗಾಗಿ ದಾಸವಾಳ ಹೂವು ಇಟ್ಟು ಪೂಜೆ ಮಾಡ್ಕೊಳ್ತೀನಿ. ಶಾವಂತಿ ನಾಳೆ ಹಾಕ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ, ನಾಳೆ ತರಿಸಿ ಅಂತ. ನಾಳೆ ಒಂದು ಸ್ವಲ್ಪ ರೇಟ್ ಕಮ್ಮಿ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ದೇವ್ರ ಹೂವದಲ್ಲೂ ಕಂಜೂಸ್ತನ ಮಾಡ್ತೀನಿ, ಏನು ಮಾಡೋದು ಫ್ರೆಂಡ್ಸ್, ಪರಿಸ್ಥಿತಿ ಹೆಂಗಿರುತ್ತೆ. ಓಕೆ ಫ್ರೆಂಡ್ಸ್, ಫಸ್ಟು ಪೂಜೆ ಮುಗಿಸ್ಕೊಬಿಡ್ತೀನಿ.
ಏನೋ ಫ್ರೆಂಡ್ಸ್, ಈ ಸೀರೆ ಹಾಕ್ಕೊಂಡು ಬೇಡ ಇವತ್ತು ನನ್ನ ಅವಸ್ಥೆ. ಫ್ರೆಂಡ್ಸ್, ಇದು ಬೆಳಗ್ಗೆ ಶಿವ ಹತ್ರ ಹೇಳಿ ರೇಷನ್ ತರಿಸ್ದೆ, ಹಬ್ಬಕ್ಕೆ ಐಟಮ್ಸ್ ಬೇಕಾಗಿತ್ತು. ಹಂಗಾಗಿ ಹಬ್ಬದ ದಿನನೇ ಎಲ್ಲ ರೆಡಿ ಮಾಡ್ಕೋಬೇಕಂದ್ರೆ ಕಷ್ಟ ಫ್ರೆಂಡ್ಸ್. ಇಷ್ಟು ತರಕಾರಿ, ಇವೆರಡು ಕವರ್ಗೆ ಇಷ್ಟು ದೊಡ್ಡ ಚೀಲ ಕೊಟ್ಟು ಕಳ್ಸವ್ರೆ. ಇಷ್ಟೇ ಇಷ್ಟು ಹಬ್ಬದ ಐಟಮ್ಸ ಅನ್ಕೊಳ್ತಾ ಇದ್ದೀರಾ ಫ್ರೆಂಡ್ಸ್? ನಮ್ಮ ಮನೇಲಿ ಇಷ್ಟೇ ಫ್ರೆಂಡ್ಸ್, ಇಬ್ಬರೇ ಅಲ್ವಾ, ಹಂಗಾಗಿ ಸಾಕಾಗ್ತೈತೆ. ಮೈದಾ ಅದು ಹಬ್ಬಕ್ಕಂತ ಇಷ್ಟು ತರಿಸಿರೋದು, ಇಲ್ಲಂದಿದ್ರೆ ಇದ್ರಲ್ಲೂ ಕಟ್ ಮಾಡ್ತಾ ಇದೆ. ಮೈದಾ ಕಡಲೆ ಎಲ್ಲ ತರಿಸಲ್ವಲ್ಲ ಜಾಸ್ತಿ, ಹಂಗಾಗಿ. ಕಡಲೆ ಹಿಟ್ಟು, ಅವಲಕ್ಕಿ, ನಿಂಬೆಹಣ್ಣು, ಏಲಕ್ಕಿ, ಗೋಡಂಬಿ, ಅರಿಶಿನ, ಮೆಂತೆ, ಮೆಂತೆ ಎರಡು. ಫ್ರೆಂಡ್ಸ್, ಬೇಳೆಗಳು ನಾನು ಅರ್ಧ ಅರ್ಧ ಕೆ ಜಿನೇ ತರಿಸ್ಕೊಳ್ತೀನಿ. ಎರಡು ತಿಂಗಳಾಗ್ತೈತೆ ಇದು ಅರ್ಧ ಅರ್ಧ ಕೆ ಜಿ ತರಿಸ್ಕೊಂಡ್ರೆ. ಸ್ಟಾಕ್ ಇಟ್ಕೊಳ್ತೀನಲ್ಲ, ಎರಡು ತಿಂಗಳಾದ್ಮೇಲೆ ಹೊಸ್ದಾಗಿ ತರಿಸ್ಕೊಳ್ಳೋದು ಆ ಥರ. ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಹೆಸ್ರು ಕಾಳು, ಕಡಲೆಕಾಳು. ಸಾರಿ ಫ್ರೆಂಡ್ಸ್, ಉಲ್ಟಾ ಹೇಳ್ದೆ. ಹೆಸ್ರು ಬೇಳೆ, ಕಡಲೆಬೇಳೆ, ಉದ್ದಿನ ಕಾಳು, ತೊಗರಿ ಬೇಳೆ. ಇಷ್ಟೇ ಫ್ರೆಂಡ್ಸ್ ನಮ್ಮ ಮನೆ ರೇಷನು. ಇನ್ನೊಂದು ನಿಂಬೆಹಣ್ಣು. ಇವಿಷ್ಟು ನಮ್ಮ ಮನೆ ಹಬ್ಬದ ಐಟಮ್ಸು. ಸಾಕಾಗುತ್ತೆ ಫ್ರೆಂಡ್ಸ್ ಇಷ್ಟು. ಕಡಲೆಬೇಳೆ ಮೊದಲು ಬೇಯಕ್ಕೆ ಹಾಕ್ತೀನಿ. ತರಕಾರಿ ಏನೇನಿದೆ ನೋಡ್ಬಿಟ್ಟು ಆಮೇಲೆ ಅಡುಗೆ ಪ್ಲಾನ್ ಮಾಡ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಈ ವರ್ಷ ಹಬ್ಬ ugadi ಹಬ್ಬ ನಂಗೆ ಇಷ್ಟ ಆಗ್ತಾಯಿಲ್ಲ ಫ್ರೆಂಡ್ಸ್. ಜಾಸ್ತಿ ಹುಷಾರಿಲ್ದಿದ್ದಾಗ ಹಬ್ಬಗಳು ಬರಬಾರ್ದು. ತರಕಾರಿ ಜೊತೆ ದಾರ ಫ್ರೀ. ಸೌತೆಕಾಯಿ ಇದೆ, ಹೆಸರು ಬೇಳೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಾನು ಲಿಸ್ಟು ಇಷ್ಟುದ್ದ ಇತ್ತು ಫ್ರೆಂಡ್ಸ್. ಒಂದು ಲಾಂಗ್ ಬುಕ್ ಪೇಜ್ ಪೂರ್ತಿ ಕಟ್ ಮಾಡಿ ಇಷ್ಟುದ್ದ ಇಷ್ಟು ಇತ್ತು ಲಿಸ್ಟು ನಂದು. ಶಿವ ಇಷ್ಟು ಕಟ್ ಮಾಡಿ ಇಷ್ಟು ತಂದೈತೆ. ಇಂಥವ್ರ ಹತ್ರ ಹಬ್ಬ ಮಾಡ್ದಂಗೆ. ಬೆಳ್ಳುಳ್ಳಿ, ಅದೇ palav ಸಾಮಾನು ಬೇಕಾಗಿತ್ತು ತರಕಾರಿ ಇಷ್ಟು ತಂದೈತೆ. ಇದರಲ್ಲಿ ಎಲ್ಲ ಎತ್ತಿಟ್ಕೊಂಡು palav ಮಾಡೋಣ. ಬಟಾಣಿ ನೆನ್ಸೋದು ಮರ್ತೆ ಫ್ರೆಂಡ್ಸ್ ನಾನು. ಏನು ಮಾಡೋಕ್ಕಾಗಲ್ಲ, ಹಂಗೆ ಮಾಡ್ಕೊಳ್ಳೋಣ. ಒಂದಿನ ಆದರೂ ಬಟಾಣಿ ನೆನೆಸಿ ಅಡುಗೆ ಮಾಡೋಣ ಅಂದರೆ ಆಗ್ತಾಯಿಲ್ಲ ನನ್ನ ಕೈಲಿ, ಮರ್ತು ಮರ್ತು ಹೋಗ್ತೀನಿ.
ಬೆಳ್ಳುಳ್ಳಿ ರೇಟ್ ಜಾಸ್ತಿ ಇರಬೇಕು, ಅದಕ್ಕೆ ಸ್ವಲ್ಪ ತಂದೈತೆ. ತುಂಬ ಜನ ಸಬ್ಸ್ಕ್ರೈಬರ್ಸ್ಗೆ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಿರೋ ವೀಡಿಯೋ ಹಾಕ್ಲಿಲ್ಲ ಹಾಕ್ಲಿಲ್ಲ ಅಂತ ಅವ್ರಿಗೆ ರಿಪ್ಲೈ ಮಾಡಿದೆ. ದೃಷ್ಟಿಯಾಗಿದೆ ಅಂತ ಹೇಳಿದ್ರು. ನಿಜ ಇರ್ಬೋದು, ನಾವು ಒಂದೊಂದು ಟೈಮ್ ಚೆನ್ನಾಗಿ ಕಾಣ್ಬೋದು ಅಂತೆಲ್ಲ ಅಂದ್ಕೊಂಡೆ. ದೃಷ್ಟಿ ಹೋಗೋಕೆ ಏನು ಮಾಡೋದು ಫ್ರೆಂಡ್ಸ್? ನನಗಂತೂ ಚಿಕ್ಕ ವಯಸ್ಸಿಂದ ಯಾರೂ ದೃಷ್ಟಿ ತೆಗ್ದಿಲ್ಲ. ತಕ್ಕೊಳ್ಳೋಣ ನನ್ನಷ್ಟು ನಾನೇ ಅಂದರೆ ಪರ್ಕೆ ಕಡೆಯಲ್ಲಿ ತೆಗಿಯೋದು ಮಕ್ಳಿಗೆ ಗೊತ್ತು ಅಷ್ಟೇ. ನಮ್ಮ ಮನೇಲಿ ಪರ್ಕೆ ಕಡ್ಡಿನೂ ಉಪಯೋಗಿಸಲ್ವಲ್ಲ, ಅದೇ ಬಾಂಬೆ ಪರ್ಕೆ ಉಪಯೋಗಿಸ್ತೀವಲ್ಲ, ಅದಕ್ಕೆ. ಹೆಸರು ಬೇಳೆಗೆ palav ಗೆ. ಓಕೆ ಫ್ರೆಂಡ್ಸ್, ತರಕಾರಿ ಎಲ್ಲ ಪ್ಯಾಕ್ ಮಾಡಿಡಬೇಕು ಈಗ. ನಮ್ಮ ಮನೇಲಿ ನವಿಲು ಕೋಸು ತಂದು ತುಂಬ ದಿನ ಆಗಿತ್ತು ಫ್ರೆಂಡ್ಸ್. ನವಿಲು ಕೋಸು ಅಂದರೆ ನಾವು ಕೋಲು, ನಾವು ಕೋಲು ಹಳ್ಳಿ ಕಡೆ ನವಿಲು ಕೋಸು ಅಂತಾರೆ, ಅದಕ್ಕೆ ಹಂಗಂದೆ. ನಾವು ಕಲ್ತಿಲ್ಲ ಅಂದರೂ ಹಳ್ಳೀಲಿ ಇದ್ಬಿಟ್ರೆ ಅದಷ್ಟಕ್ಕದೇ ಭಾಷೆಗಳು ಬಂದ್ಬಿಡ್ತೈತೆ. ನಮ್ಮ ಗುಂಡ ಇದ್ದಿದ್ರೆ ನವಿಲು ಕೋಸನ್ನ ಸಖತ್ತಾಗಿ ತಿಂತಾ ಇದ್ದ, ಅವನು ಫೇವ್ರೇಟು. ಸಾರಿ ಫ್ರೆಂಡ್ಸ್, ನೀವು ಹೇಳಿದ್ರಿ ಅದಕ್ಕೆ ಇದು ತರಕಾರಿಗೆ ಒಂದು ಪೌಚ್ ತಗೊಳ್ರಿ, ಇಲ್ಲ ಬಾಕ್ಸಲ್ಲಿ ಇಟ್ಕೊಳ್ರಿ ಅಂತ ಹೇಳಿದ್ರಿ. ನಾವಿನ್ನೂ ತಗೊಂಡಿಲ್ಲ, ತಗೊಳ್ತೀನಿ ಫ್ರೆಂಡ್ಸ್ ನಿಧಾನಕ್ಕೆ. ಅಲ್ಲಿ ತನಕ ಕವರಲ್ಲಿ ಮೇಂಟೈನ್ ಮಾಡ್ತೀನಿ. ಕವರಲ್ಲಿ ಬೇಗ ಹಾಳಾಗಲ್ಲ ಅಂತ ಫ್ರೆಂಡ್ಸ್ ನಾನು ಯೂಸ್ ಮಾಡ್ತೀನಲ್ಲ, ಹಾಗಾಗಿ ಈ ಟ್ರಿಪ್ಸ್ ಯೂಸ್ ಮಾಡ್ತೀನಿ ನಾನು. ಈಗ ಅರ್ಜೆಂಟು ಹೆಂಗಂದ್ರೆ ಹಂಗೆ ಎತ್ತಿಟ್ಕೋತೀನಿ ಫ್ರೆಂಡ್ಸ್, ಆಮೇಲೆ ನೋಡ್ಕೊಳ್ಳೋಣ. ಆಮೇಲೆ ನೋಡ್ಕೊಳ್ಳೋದು ಗಿಡ್ಕೊಳ್ಳೋದು ಏನಿಲ್ಲ, ಖಾಲಿ ಆಗೋ ತನಕ ಆ ಕಡೆ ತಲೆ ಹಾಕಲ್ಲ ನಾನು ಫ್ರಿಜ್ ಕಡೆ. ಕುಂಬಳಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ palav ಗೆ. ಬೇಡ, ಈ ಅಡುಗೆಯಲ್ಲಿ ಮಾತ್ರ ನಾನು ತಲೆ ಉಪಯೋಗಿಸೋದು ಬೇಡ. ಹಬ್ಬದ ದಿನ ಅಡುಗೆ ಕೆಟ್ಟೋಗೋದು ಬೇಡ. ಕ್ಯಾಪ್ಸಿಕಮ್ ಅಜ್ಜಜ್ಜಿ ಆಗ್ಬಿಟ್ಟೈತೆ. ಹೆಸರು ಬೇಳೆ ನೆನ್ಸಾಕಿಟ್ಟಿದ್ದೀನಿ, ಅದೇ ಇದಕ್ಕೆ ಬೇಕಲ್ಲ ಫ್ರೆಂಡ್ಸ್, ಹೆಸರು ಬೇಳೆಗೆ ಕೋಸಂಬರಿಗೆ ಸ್ವಲ್ಪ ಕಲರ್ ಬಿಟ್ಕೋತೈತೆ, ಅರಿಶಿನ ಮಿಕ್ಸ್ ಮಾಡೋರೆ ಫ್ರೆಂಡ್ಸ್ ಹೆಸರು ಬೇಳೆಗೆ. ಅದಕ್ಕೆ ಇಲ್ಲಿ ಕಡಲೆಬೇಳೆ ಸ್ವಲ್ಪ ಸ್ವಲ್ಪ ಬೇಯಿಸಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್. ಅಂದರೆ ಫಸ್ಟ್ ಟೈಮ್ obbattu ಮಾಡ್ತಿರೋದಲ್ಲ, ಒಂದ್ಸಲ ಮಾಡಿದ್ದೆ ಎಕ್ಕುಟ್ಟೋಯ್ತು, ಹಂಗಾಗಿ ಸ್ವಲ್ಪ ಕ್ವಾಂಟಿಟಿ ಮಾಡ್ಕೋತಾ ಇದ್ದೀನಿ. ನೋಡೋಣ ವೀಡಿಯೋಗಾದರೂ ನೀಟಾಗಿ ಬರುತ್ತೇನೋ ಅಂತ. ನೀಟಾಗಿ ಬಂದರೆ ಪರವಾಗಿಲ್ಲ, ಇಲ್ಲಾಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂತ. ಒಂದು ಕಾಲು ಕೆ ಜಿ ಅಷ್ಟು ಬೇಯಿಸಕ್ಕೆ ಹಾಕಿದ್ದೀನಿ ಸಾಕು, ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದ್ರಿಂದ. ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಂಡಿದ್ರೆ ಒಂದು ವಿಸಿಲ್ಗೆ ಬೇಯಿಸ್ಕೊಳ್ಳೋದೇನೋ, ಬೇಗ ಜಾಸ್ತಿ ನುಣ್ಣಗಾಗ್ಬಿಟ್ರೆ ಗೊತ್ತಾಗಲ್ಲಲ್ವ ನನಗೆ, ಅದಕ್ಕೋಸ್ಕರ ಪಾತ್ರೆಯಲ್ಲೇ ಬೇಯಿಸಕ್ಕೆ ಹಾಕಿದ್ದೀನಿ. ಅದು ಬೇಯ್ತಾ ಇರಲಿ, ಅಷ್ಟರಲ್ಲಿ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮೊದಲು ಬಜ್ಜಿ ಕಳ್ಸಿಟ್ಬಿಡ್ತೀನಿ. ಈಗ ತಾನೇ ಐಡಿಯಾ ಬಂತು ಬಜ್ಜಿ ಮಾಡ್ಕೊಳ್ಳೋಣ ಅಂತ, ಯಾಕಂದರೆ ಬೋಂಡ ಮಾಡೋಷ್ಟು ಪೇಷನ್ಸ್ ಇಲ್ಲ, ಹಂಗಾಗಿ ಬಜ್ಜಿಗೆ ಫಿಕ್ಸ್ ಆಗ್ತಾ ಇದ್ದೀನಿ. ಏನು ಬಜ್ಜಿ ಅಂದರೆ ಕ್ಯಾಪ್ಸಿಕಮ್ಮು ಆಲೂಗಡ್ಡೆ ಸೂಪರಾಗಿರ್ತೈತಿ. ಇಬ್ಬರೇ ಅಲ್ವಾ, ಹಂಗಾಗಿ ಚಿಕ್ಕದ್ರಲ್ಲಿ ಕಲ್ಸ್ಕೊಳ್ತೀನಿ. ನನಗೂ ಸ್ವಲ್ಪ ದೊಡ್ಡ ಪಾತ್ರೆ ತೊಳೆದ್ರೆ ತೊಳೆ ಕಡಲೆ ಹಾಕೊಳ್ಳೋಕೆ ಹೋಗಿ ಮೈದಾ ಹಾಕೊಂಡೆ, ಈ ಥರ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಇದು is common, ಅದನ್ನು ಇನ್ನೊಂದು ಪಾತ್ರೆಗೆ ಹಾಕೋಬೋದು. ಅದಕ್ಕೆ ಆವಾಗ ಅವಾಗ ಮೈದಾ ತಂದು ಮೈದಾ ಹೆಂಗೈತೆ, ಕಡಲೆ ಹೆಂಗೈತೆ, ಗೋಧಿ ಹೆಂಗೈತೆ ಅಂತ ನೋಡಬೇಕು ಅನ್ನೋದು. ಅಪರೂಪಕ್ಕೆ ತರಿಸಿದ್ರೆ ಹಿಂಗೆ ಕನ್ಫ್ಯೂಸ್ ಆಗೋದು. ಈಗ ಬೇರೆ ತಲೆ ಬೇರೆ ಸ್ವಲ್ಪ ಸುತ್ತದಂಗೆ ಹಂಗೆ ಹಿಂಗೆ ಆಗ್ತೈತಾ, ಮೆಣಸಿನ್ಕಾಯಿ ಹೋಗಿ ಆಲೂಗಡ್ಡೆ ಥರ ಕಾಣಿಸ್ತೈತೆ, ಕಡಲೆ ಹಿಟ್ಟು ಹೋಗಿ ಮೈದಾ ಹಿಟ್ಟು ಥರ ಕಾಣಿಸ್ತೈತೆ, ಎಲ್ಲ ಉಲ್ಟಾಪಟ್ಟ. ಇವತ್ತು ಅಡುಗೆ ಹೆಂಗಾಗ್ತೈತೋ ಏನು. ಸೋಡಾ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್ ನಾನು ಯಾವಾಗಲೂ ಬಜ್ಜಿ ಬೋಂಡ ಏನಕ್ಕೆ ಆದರೂ ಆಗಲಿ, ಅರ್ಶಿನ ಮಾತ್ರ ಹಾಕ್ಕೊಳ್ತೀನಿ ಒಂದು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ.
ಈ ಥರ ಹ್ಯಾಂಡ್ ಬ್ಲೆಂಡರಲ್ಲಿ ಫುಲ್ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೋದು, ಕೈ ತೊಳೆಯೋಕೆ ಕಷ್ಟ ಆದರೆ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಇದು ನಾನು ಮಜ್ಜಿಗೆ ಕಡೆಯಕ್ಕಂಟ ತಗೊಂಡಿದ್ದು ಫ್ರೆಂಡ್ಸ್. ಇದರಲ್ಲಿ ಮಜ್ಜಿಗೆ ಕಡೆಯೋದಕ್ಕಿಂತ ಈ ಥರ ಹಿಟ್ಟುಗಳು ಮಿಕ್ಸ್ ಮಾಡೋದೇ ಜಾಸ್ತಿ ನಾನು. ಫ್ರೆಂಡ್ಸ್, ನಾವು ಬಜ್ಜಿ ಬೋಂಡ್ ಹಾಕ್ಬೇಕಾದ್ರೆ ಈ ಥರ ಹಿಟ್ಟು ಮಿಕ್ಸ್ ಮಾಡಿ ಅದರಲ್ಲಿ ಏನು ಹಾಕ್ತೀವೋ ನಾವು, ಬಜ್ಜಿ ಮೆಣಸಿನ್ಕಾಯೋ ಕ್ಯಾಪ್ಸಿಕಮ್ಮು ಆಲೂಗಡ್ಡೆನೋ ಏನು ಬಳಸ್ತೀವೋ ಅದನ್ನು ಈ ಥರ ಕಟ್ ಮಾಡಿ ಅದು ಇದನ್ನು ಒಂದು ಇಪ್ಪತ್ತು ಮೂವತ್ತು ನಿಮಿಷ ನೆನೆಸಿಟ್ರೆ ಸೂಪರ್ ಆಗುತ್ತೆ ಟೇಸ್ಟು. ಅದಕ್ಕೆ ಇವಾಗ ನೆನೆಸಿಟ್ರೆ ಆಗ್ತಾ ಇರ್ತೈತೆ ನಿಧಾನಕ್ಕೆ ಅಂತ. ಇದೆಲ್ಲ ಅಡುಗೆಗಳು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ಕೋಬೇಕಾಯ್ತು ಫ್ರೆಂಡ್ಸ್, ಲೇಟ್ ಆಗೋಯ್ತು. ಈಗ ಇದನ್ನು ಸೈಡ್ಗಿಟ್ರೆ ಬಜ್ಜಿ ರೆಡಿ. ಮೈದಾ ಕಡೆ ಬರೋಣ. ಫಸ್ಟ್ ಟೈಮು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಸೆಕೆಂಡ್ ಟೈಮು ಹೆಂಗೆ ಬರ್ತೈತೋ ಏನೋ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಅರಿಶಿನ, ಜಾಸ್ತಿ ಕಲರ್ ಬೇಡ, ಒಬ್ಬಟ್ಟಿಗೇನೋ ಕಲರ್ನ ಅವಶ್ಯಕತೆ ಇಲ್ಲ, ಟೇಸ್ಟ್ ಮಾತ್ರ. ಸ್ವಲ್ಪ ಉಪ್ಪು ಫ್ರೆಂಡ್ಸ್, ಉಪ್ಪಂತೆ ಚಪಾತಿ ಹಿಟ್ಟಿಗೆ ಹಾಕೋಷ್ಟಲ್ಲ, ಒಂದು ಸ್ವಲ್ಪ ಚಿಟಿಕೆ ಅಷ್ಟು. ಇದಕ್ಕೆ ಸೋಡಾ ಹಾಕಲ್ಲ ಅಂತ ಅಂದ್ಕೊಳ್ತೀನಿ. ಈಗ ಫುಲ್ ಮಿಕ್ಸಿಂಗ್ ಮಿಕ್ಸಿಂಗ್. ಬಿಸಿ ಎಣ್ಣೆ ಕಾಯಿಸಿ ಹಾಕೋತಾರೇನೋ ಗೊತ್ತಿಲ್ಲ, ಹೆಂಗೋ ನನ್ಗೆ ಐಡಿಯಾ ಬಂದಂಗೆ ಮಾಡ್ತೀನಿ ಫ್ರೆಂಡ್ಸ್. ಹೆಂಗಾದರೂ ಬರಲಿ. ಚೆನ್ನಾಗಿ ಬಂದರೆ ಈ ಥರ ಮಾಡಬೇಕು ಅಂತ ಹೇಳ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಈ ಥರ ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ. ನೀರು ಹಾಕೊಂಡು ಹಾಕೊಂಡು ಮಿಕ್ಸಿಂಗ್ ಫುಲ್. ನಾನೊಂದು ಮಿಸ್ಟೇಕ್ ಮಾಡಿಕೊಂಡೆ, ಸ್ಟೌನ್ ತಂದು ಇಲ್ಲೇ ಇಟ್ಕೊಬಿಟ್ಟಿದ್ರೆ ಇಲ್ಲೇ ಅಡುಗೆ ಮಾಡ್ಕೊಬೋದಿತ್ತು ನಾನು. ಹಿಂಗೆ ಕಟ್ ಮಾಡ್ಕೊಂಡು ತರಕಾರಿ ಅದು ಇದೆಲ್ಲ ಅಲ್ವಾ. ಬೆಳಗ್ಗೆ ಅದೇ ಪ್ಲ್ಯಾನ್ ಮಾಡ್ಕೊಂಡೆ, obbattu ಮಾಡ್ಬೇಕಾದ್ರೆ ಇಲ್ಲಿಗೆ ಎತ್ಕೊಳ್ಳೋಣ. ಕಲರೇ ಬಂದಿಲ್ಲ, ಪರವಾಗಿಲ್ಲ, ವೈಟಿಗಿದ್ರು ಅದು ಒಬ್ಬಟ್ಟೆ ಅಂತಾರೆ. ಹಿಂಗೆ ಕಲ್ಸ್ಬಿಟ್ಟು ಎಣ್ಣೆ ಹಾಕೊಂಡು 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 ಫುಲ್ ಹಲ್ವಾ ಥರ ಕಲ್ಸ್ಬೇಕು ಫ್ರೆಂಡ್ಸ್. ಈಗ ವಿಡಿಯೋದಲ್ಲಿ ನೋಡಿದಂಗೆ ನಾನು ಹಲ್ವಾ ಥರ ಕಲಸಿದ್ದು. ಒಬ್ಬರು ಚಾನಲ್ ಅಲ್ಲ ಅದು, ಹೋಟ್ಲು obbattu ಫೇಮಸ್ಸಲ್ಲಿ, ಅವ್ರದ್ದು ನೋಡಿದೆ ವಿಡಿಯೋ, ಇನ್ಸ್ಪೈರ್ ಆಗಿ ಮಾಡ್ತಾ ಇದ್ದೀನಿ. ಗಂಡ್ಮಕ್ಳೇ ಮಾಡ್ತಾರಂದ್ರೆ ನಾವು ಮಾಡಲ್ಲ. obbattu ಕಲ್ತಿಲ್ಲ ಅಂದರೆ ಹೆಣ್ಣು ಜಾತಿಗೆ ಅವಮಾನ. ನಾನು ಇವತ್ತು obbattu ಕಲೀಲೇಬೇಕು. ಯಪ್ಪ ತೋರಿಸ್ತಾ ಹಿಂಗೆ ಮಾಡಿದ್ರೆ ಹಿಂಗೆ ಜಾರ್ಕೊಂಡು ಬರಬೇಕು ಅಂತ. ಓ ಸ್ವಲ್ಪ ನೆನಿಬೇಕು. ಈ ಥರ ಕಲ್ಸಿದ್ದೀನಿ ಫ್ರೆಂಡ್ಸ್. ಇದನ್ನ ಮುಚ್ಚಿಡ್ತೀನಿ, ಸ್ವಲ್ಪ ಗಾಳಿ ಆಡಬಾರ್ದು, ಗಟ್ಟಿಯಾಗ್ಬಿಡ್ತೈತೆ ಫ್ರೆಂಡ್ಸ್. ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಯಾವಾಗಲೇ ಮರ್ತ್ಬಿಟ್ನಲ್ಲ ಹಂಗಾಗಿ. ತಲೆ ವರ್ಕ್ ಆಗ್ತಾಯಿಲ್ಲ ಫ್ರೆಂಡ್ಸ್ ನನಗೆ, ಏನೇನೋ ಆಗ್ತೈತೆ ಮೈಂಡಲ್ಲೆಲ್ಲ, ಫುಲ್ಲು ಗಿರ್ರ ಅಂತ ತಿರುಗ್ದಂಗೆ ಆಗ್ತೈತೆ.
palav ನ ಮಸಾಲೆ ರುಬ್ಬದೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಯಾಕಂದರೆ ಆ ಜಾರಲ್ಲಿ ಮಸಾಲೆ ರುಬ್ಬಿಟ್ನಂದರೆ ಮತ್ತೆ ಹೂರ್ಣಗೆ ರುಬ್ಕೋಬೇಕಂದ್ರೆ ಕಷ್ಟ ನನಗೆ. ಅದಕ್ಕೆ ಮತ್ತೆ ಒನ್ ಟೈಮ್ ಮಾಡ್ಕೋತಾರದಲ್ವಾ, ಈಗ ಮೂರು ಗಂಟೆ ಆಗ್ತಾ ಬಂತು, ಒನ್ ಟೈಮ್ಗೆ ರುಬ್ಬಿ ಏನು ಮಾಡ್ಕೊಳ್ಳೋದು, ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ. ಇನ್ನೊಂದೆರಡು ದಿನ ಫ್ರೆಂಡ್ಸ್ ಸುಧಾರಿಸ್ಕೊಬಿಡ್ತೀನಿ. ಆಲ್ರೆಡಿ ನಾಲ್ಕು ದಿನದಿಂದ ವೀಡಿಯೋ ಆಗ್ತಾ ಸುಧಾರಿಸ್ಕೊಳ್ತಾ ಇದ್ದೀನಿ. ಯಾಕೋ ಈ ಸಲ ಜಾಸ್ತಿ ಆಗೈತೆ ಫ್ರೆಂಡ್ಸ್. ಅಮಾವಾಸ್ಯೆ ಹತ್ರ ಬಂತು, ಏನೋ ಮೆಟ್ಕೊಬಿಡ್ತೋ ಏನೋ ಗೊತ್ತಾಗ್ತಾ ಇಲ್ಲ. ಮತ್ತೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಎಲ್ಲ ಸಾಂಬಾರ್ಗೂ ಬರೀ ಆಲೂಗಡ್ಡೆ ಹಾಕೋದು ನೀವು ಅಂತ. ಅದಕ್ಕೋಸ್ಕರ ಆಲೂಗಡ್ಡೆ ಇರೋ ತರಕಾರಿ ಹಾಕಿ ಮಾಡ್ತೀವಿ ಫ್ರೆಂಡ್ಸ್, ಇಲ್ದೇ ಇರೋದು ಏನು ಮಾಡೋಕ್ಕಾಗ್ತೈತೆ. ಆಲೂಗಡ್ಡೆ ಎಲ್ಲ ಸಾಂಬಾರ್ಗೂ ಹಾಕ್ಬೋದು, ಇಂಥ ಸಾಂಬಾರ್ಗೆ ಹಾಕಂಗಿಲ್ಲ ಅಂತಿಲ್ಲ, ಅದಕ್ಕೋಸ್ಕರ ಹಾಕ್ತೀವಿ. ಏನು ಮಾಡೋಕ್ಕಾಗ್ತೈತೆ. ನಮ್ಮ ಕಡೆ ಆಲೂಗಡ್ಡೆ ಜಾಸ್ತಿ ಬಳಸ್ತೀವಿ ಫ್ರೆಂಡ್ಸ್, ಅದಕ್ಕೆ ಆಗಾಗ ವಾಯು ಥರ ಕೈ ಕಾಲೆಲ್ಲ ಹಿಡ್ಕೋತೈತೆ. ಅನ್ಭೋಗ್ಸೋದು ಅಷ್ಟೇ, ತಿನ್ಬಿಡೋದು ಅನ್ಭೋಗ್ಸೋದು ಫ್ರೆಂಡ್ಸ್. ಶಿವಾಗೆ ಆಲೂಗಡ್ಡೆ ತಿಂದು ತಿಂದು ಏನೋ ಏನೋ ಒಂಥರ ಆಗ್ತೈತಂತೆ, ನನಗೇನೂ ಆಗಲಿಲ್ಲ ಫ್ರೆಂಡ್ಸ್ ಅಂತ ಅವತ್ತಂದೆ. ಹಂಗೆ ಮಾರನೇ ದಿನನೇ ಸ್ಟಾರ್ಟು, ವಾಯು ಥರ ಕೈ ಕಾಲೆಲ್ಲ ಹಿಡ್ಕೋತೈತೆ. ಡೇಂಜರಸ್ ಆಲೂಗಡ್ಡೆ. ಹಬ್ಬದ ದಿನ ಆರಾಮಾಗಿ ಹಬ್ಬ ಮಾಡೋದು ಬಿಟ್ಟು ಬೋರ್ ಆಗ್ತಾ ಕೂತವ್ರು ಯಾರೋ. ಕೆಲವೊಂದು ವಿಡಿಯೋದಲ್ಲಿ ನೋಡಿದೆ, ಬೇಳೆ ಬೇಯಿಸ್ಕೊಂಡು ಅದಕ್ಕೆ ಬಾಣ್ಲಿನಲ್ಲಿ ಹಾಕೊಂಡು ಬೇಳೆನ ಆಮೇಲೆ ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇರ್ತಾರೆ. ಅದು ಸ್ವಲ್ಪ ಗಂಜಿ ಗಂಜಿ ಆಗ್ತೈತೆ, ಆಮೇಲೆ ರುಬ್ಕೊಳ್ತಾರೆ. ಇನ್ನೊಂದು ವಿಡಿಯೋದಲ್ಲಿ ನೋಡಿದೆ, ಬೇಳೆ ಬೇಯಿಸ್ಕೋತಾರೆ, ಬೆಲ್ಲ ಹಾಕಿ ಮಿಕ್ಸಿಗೆ ರುಬ್ಬಿಡ್ತಾರೆ, ಏಲಕ್ಕಿ ಬೆಲ್ಲ ಕೊಬ್ಬರಿ ಎಲ್ಲ ಹಾಕಿ ಅಷ್ಟೇ. ಯಾವುದನ್ನಂತ ಫಾಲೋ ಮಾಡಲಿ? ಅಡುಗೆ ಮಾಡೋರೆಲ್ಲ ಒಂದೇ ಥರ ಮಾಡ್ಬೇಕು ತಾನೆ. ಹಿಂಗೆ ಕನ್ಫ್ಯೂಸ್ ಮಾಡಿದ್ರೆ ನಾನು ಅಡುಗೆ ಕಲಿಯೋದು ಹೆಂಗೆ? ಅಡುಗೆ ಏನು ಅಂದರೆ obbattu ಕಲಿಬೇಕಷ್ಟೇ. ಅದಕ್ಕೆ ನಾನು ಒಂದು ಫಾಲೋ ಮಾಡಿದೆ. ನನಗೆ ಬೇಳೆ ಒಬ್ಬಟ್ಟಲ್ಲಿ ಸ್ವಲ್ಪ ಗಟ್ಟಿ ಇರಬೇಕು, ಬೇಳೆ ಎಲ್ಲ ಒಳಗಡೆ ಮೆತ್ತ ಮೆತ್ತ ಇರಬಾರ್ದು. ಹಂಗಂದರೆ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಮಾಡೇ ತೋರಿಸ್ತೀನಿ ರೀ. ಇಲ್ಲಿ ಎತ್ತಿಕ್ಬಿಟ್ರೆ ಇಲ್ಲಿ ಚೆನ್ನಾಗಿ ಗಾಳಿ ಬರ್ತೈತಲ್ಲ, ಅದಕ್ಕೆ ಇಲ್ಲಿ ಮಾಡ್ಕೊಳ್ತೀನಿ.
ಮಡಗ್ಲ.
ಹ್ಞೂ ನಾನು ಅಡುಗೆ ಮನೇಲಿ ಅಡುಗೆ ಮಾಡಿದರೆ ಇವತ್ತು ತಲೆ ಸುತ್ತ ಬೀಳ್ತಾ ಇದೆ ಆ ಬೇಗೆ, ಅಷ್ಟು ಬಿಸಿಲು. ಬೇಳೆ ಇನ್ನು ಸ್ವಲ್ಪ ಬೇಬೇಕು ಫ್ರೆಂಡ್ಸ್. ಹುಷಾರಾಗಿ ಅಡುಗೆ ಮಾಡಬೇಕು. ಸಿಲಿಂಡ್ರ್ ಎಲ್ಲ ಶಿಫ್ಟ್ ಮಾಡ್ಕೊಂಡು ನಿಜ ಇಲ್ಲೇ ಚೆನ್ನಾಗೈತೆ ಫ್ರೆಂಡ್ಸ್, ಹತ್ತು ಜನಕ್ಕೆ ಬೇಕಾದ್ರೂ ಅಡುಗೆ ಮಾಡ್ಬೋದು ಈ ಥರ ಕುತ್ಕೊಂಡು. ನಿಂತ್ಕೊಂಡು ಅಡುಗೆ ಮಾಡೋದಂದ್ರೆ ಕಷ್ಟ. palav ಮಾಡ್ಕೊಬಿಡ್ತೀನಿ ಮೊದಲು. ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ನವಿಲುಕೋಸು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಅರ್ಧ ನಿಂಬೆಹಣ್ಣು ಹೋಳು ತಗೋತೀನಿ, ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಲಾಸ್ಟಲ್ಲಿ.
ಹಿಂಗೆ ತೋರ್ಸೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಒಬ್ಬರು ಸಪೋರ್ಟ್ಗಿರ್ಬೇಕಿತ್ತು, ಸಾರಿ ಫ್ರೆಂಡ್ಸ್. ಮಾಮೂಲಿ ಫ್ರೆಂಡ್ಸ್, ಕಸೂರಿ ಮೆಂತಿ, ಸೋಂಪು ಎಲ್ಲ ಒಂದೊಂಚೂರು ಐತೆ. ಒನ್ ಟೈಮ್ ಮಾಡಿ ಒನ್ ಟೈಮ್ ಮಿಕ್ಸಿಗೆ ಇದ್ದೆ, ಅದನ್ನೇ ಹಾಕಿ ಹಂಗೆ ಮ್ಯಾನೇಜ್ ಮಾಡ್ತೀನಿ. ಅದ್ರ ಜೊತೆಗೆ ಎರಡು ಏಲಕ್ಕಿ ಹಾಕಿದ್ರೆ ಸೂಪರಾಗಿರ್ತೈತೆ. palav ಸಾಮಾನೆಲ್ಲ ಹಾಕೋತಿದ್ದೀನಿ. ಇದನ್ನು ಸೈಡ್ಗೆ ಬಸ್ತಿಟ್ಕೋಬೇಕು. ತಣ್ಣಗಾದ್ಮೇಲೆ ಮಾಡ್ಕೊಳ್ಳೋದು. ಎಂಥ ಪರಿಸ್ಥಿತಿ, ಮುಖ ಬ್ಲಾಸ್ಟ್ ಆದ್ರೆ ಕಷ್ಟ ಫ್ರೆಂಡ್ಸ್. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಈರುಳ್ಳಿ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಹಾ, ಬೆಳಗ್ಗೆನೆ ಮಾಡಿದ್ರೆ ಅಡುಗೆಗಳು ಇಷ್ಟೊತ್ತಿಗೆ ಅರ್ಧದಷ್ಟು ಖಾಲಿ ಆಗ್ತಿತ್ತು. ಏನು ಮಾಡೋಕ್ಕಾಗ್ತದೆ ಫ್ರೆಂಡ್ಸ್, ಯಾವಾಗಲೂ ಒಂದೇ ಟೈಮ್ ಇರ ಒಂದೇ ಥರ ಇರಲ್ಲ ವಾತಾವರಣ. ವಾತಾವರಣ ಬೇಸಿಗೆ, ಆದರೆ ನನ್ನ ವಾತಾವರಣ ಹಿಂಗಿರ್ತೈತೆ, ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ಎಂಥ ಟೆಕ್ನಿಕ್ ಫ್ರೆಂಡ್ಸ್, ಸೊರೆಕಾಯಲ್ಲಿ ಸೌತೆಕಾಯಲ್ಲಿ ಹಿಂಗೆ ಹಿಂಗೆ ಮಾಡಿದ್ರೆ ಕಸರೇ ಇರಲ್ಲ. ವಿಜ್ಞಾನಿಗಳು ಕಂಡುಹಿಡ್ದಿರಲ್ಲ, ಇದು ಹೆಣ್ಮಕ್ಳೇ ಕಂಡುಹಿಡ್ದಿರ್ತೀವಿ ಫ್ರೆಂಡ್ಸ್. ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಯಾಕೆ ಬೇಗ ಆಗ್ತೈತೆ ಅಂತ ಇವಾಗ ಗೊತ್ತಾಯ್ತು. ಯಾಕಂದ್ರೆ ಒಂದ್ ಕಡೆ ಅಡುಗೆ ಮಾಡ್ಕೊಳ್ತಾ ಇರ್ತಾರೆ, ಒಂದ್ ಕಡೆ ಇಲ್ಲೇ ಕುತ್ಕೊಂಡು ರೆಡಿ ಮಾಡ್ಕೊತಾ ಇರ್ತಾರೆ. ಹಂಗಾಗಿ ಕಷ್ಟ ಅನ್ಸಲ್ಲ. ಒಲೆಯಲ್ಲಿ ಮಾಡಿದ್ರೆ ಬೇಗನೂ ಅಡುಗೆ ಆಗ್ತೈತೆ. ತರಕಾರಿ ಎಲ್ಲ ಹಾಕೊಳ್ತೀನಿ ಫ್ರೆಂಡ್ಸ್. ಜೊತೆಗೆ ತೊಂಡೆ ಬೀಜ ಬರ್ತೈತೆ ಫ್ರೆಂಡ್ಸ್, ಅದು ಮತ್ತೆ ಹೂಕೋಸು ಎರಡು ಹಾಕೊಂಡ್ರೆ ಸೂಪರ್ ಆಗಿರ್ತೈತೆ. ಆದ್ರೆ ನಮ್ಮ ಮನೇಲಿ ಅದೇನೋ ಗೊತ್ತಿಲ್ಲ, ಯಾವಾಗ್ಲೂ ತರಲ್ಲ ಶಿವ, ವಿಚಿತ್ರ ಮನುಷ್ಯ. ನೋಡಿ, ಈ ತರ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ತರಕಾರಿ ಎಲ್ಲ ಮಿಕ್ಸ್ ಆಗ್ಬೇಕು. ಕೋಸಂಬರಿಗೆ ನೀರ್ ಮಜ್ಜಿಗೆ ಪಾನಕಕ್ಕೋಸ್ಕರನೇ ತೇರು ಕಡೆಯಿಂದ ಹೋಗ್ತಾ ಇದೆ ಫ್ರೆಂಡ್ಸ್ ಮಧುರಮ್ಮ ಜಾತ್ರೆ ಟೈಮಲ್ಲಿ. ಈ ವರ್ಷ ಯಾಕೋ ದೇವ್ರಿಗೆ ನನ್ನ ಮೇಲೆ ಕೋಪ ಇತ್ತು ಅನ್ಸ್ತೈತೆ, ಕರ್ಸ್ಕೊಂಡೇ ಇಲ್ಲ. ಅಂದ್ರೆ ವರ್ಷ ವರ್ಷ ಜಾತ್ರೆಗೆ ನಾನು ಶಿವ ಹೋಗ್ಲೇ ಇಲ್ಲ ಫ್ರೆಂಡ್ಸ್. ಒಂದ್ ವರ್ಷನೂ ಬೇರೆಯವ್ರ ಜೊತೆನೆ ಹೋಗ್ತಾ ಇದ್ದೆ, ಅವ್ರು ಇವ್ರು ಹೋಗ್ತಾರಲ್ಲ ಅವ್ರ ಜೊತೆ ಹೋಗ್ಬಿಡ್ತಿದ್ದೆ. ಬೇಜಾರಾಗ್ತಿತ್ತು ವರ್ಷ ವರ್ಷ, ಅವರೆಲ್ಲ ಫ್ಯಾಮಿಲಿ ಬರ್ತಾರೆ, ನಾನು ಒಬ್ಳೆ ಅವ್ರ ಜೊತೆ ಹೋಗ್ಬೇಕಲ್ಲ ಅಂತ. ನಾನು ಫ್ಯಾಮಿಲಿ ಜೊತೆ ನಾನು ಯಾವಾಗ ಹೋಗೋದು ಅಂತ ನೋಡ್ಬೇಕು. ಶಿವ ಯಾವಾಗ ಕರ್ಕೊಂಡು ಹೋಗ್ತಿದ್ದು. ಹೆಸರು ಬೇಳೆ ನೆಂದಿರೋ ಸಾಕು, ಈಗ ಮಿಕ್ಸ್ ಮಾಡೋಣ.
ಏ ತುಂಬಾ ಹೀಟ್ ಆಗುತ್ತೆ ಬಾಡಿ ಅಂತ ಹೇಳ್ತಿರ್ತಾರಲ್ಲ ಫ್ರೆಂಡ್ಸ್, ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ, ಈ ತರ ಹೆಸರು ಬೇಳೆನ ಒಂದ್ಸಲ ತೊಳೆದು ಅದನ್ನ ಆಚೆ ಬಗ್ಸಿ ಆಮೇಲೆ ನೆನ್ಸಿದ್ದು ಈ ನೀರು ವೇಸ್ಟ್ ಮಾಡ್ಬೇಡಿ, ಕುಡೀರಿ, ತಂಪಾಗುತ್ತೆ ಬಾಡಿ. ಬೇಸಿಗೆಯಲ್ಲಿ ಹೀಟ್ ಜಾಸ್ತಿ ಅಲ್ವಾ, ಹಂಗಾಗಿ ನಾನು ಕುಡಿತಾ ಇದ್ದೆ. ಆಮೇಲೆ ಊಟ ತಿನ್ಬೇಕಲ್ಲ, ಹೊಟ್ಟೆ ಖಾಲಿ ಇರ್ಲಿ ಅಂದ್ಬಿಟ್ಟು ಕುಡಿತಾ ಇಲ್ಲ ಅಷ್ಟೇ. ನಾಲ್ಕು ದಿನ ಆಯ್ತು ಫ್ರೆಂಡ್ಸ್ ಮನೆ ಊಟ ತಿಂದು. ನನ್ನ ಪರಿಸ್ಥಿತಿ ಯಾರಿಗೆ ಹೇಳೋಣ. ಹೆಸರು ಬೇಳೆ ರೆಡಿ. ಲಾಸ್ಟಲ್ಲಿ ಉಪ್ಪು ಸ್ವಲ್ಪ, ಮೆಣಸು ಪುಡಿ ಒಂದ್ ಸ್ವಲ್ಪ ಹಾಕೋಬಿಟ್ರೆ ಒಗ್ಗರಣೆ ಹಾಕೊಂಡ್ರು ಚೆನ್ನಾಗಿರ್ತೈತೆ, ಹಾಕ್ಲಿಲ್ಲ ಅಂದ್ರೂ ನಡೀತೈತೆ. ಕೊಬ್ಬರಿ ತುರಿ ಬೇಕಾದ್ರೂ ಹಾಕೋಬೋದು, ಆದ್ರೆ ಸಾಕು ಫ್ರೆಂಡ್ಸ್, ಇಬ್ರೇ ಅಲ್ವಾ. ಫ್ರೆಂಡ್ಸ್ ಈಗ ಮೊಸರು ಹಾಕೊಳ್ತಾ ಇದ್ದೀನಿ. ನನಗೆ ಪಲಾವ್ಗಾಗ್ಲಿ ಟೊಮೊಟೊ ಬಾತ್ಗಾಗ್ಲಿ ಈ ಥರ ಒಂದು ಕಪ್ಪಷ್ಟು ಮೊಸರು ಹಾಕೊಂಡ್ರೆ ಇಷ್ಟ. ಕಾಲು ಲೀಟ್ರ್ ಮೊಸರಲ್ಲಿ ಅರ್ಧ ಪ್ಯಾಕ್ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹುಳಿ ಅಂಶ ಇರುತ್ತಲ್ಲ, ಸೂಪರ್ ಆಗಿರುತ್ತೆ. ನಿಂಬೆಹಣ್ಣು ಹಾಕೋಬೋದು, ಅರ್ಧ ನಿಂಬೆಹಣ್ಣು ಅರ್ಧ ಕಪ್ಪು ಮೊಸರು ಹಿಂಗೆ ಹಾಕೊಳ್ತೀನಿ. ನಾನು ಅದೇನೋ ಫ್ರೆಂಡ್ಸ್ ಅದೇನೋ ಫ್ರೆಂಡ್ಸ್ ನನ್ನ ಅಡುಗೆಗಳೆಲ್ಲ ವಿಚಿತ್ರ. ಉಪ್ಪು ಇವಾಗಲೇ ಹಾಕೊಳ್ತೀನಿ, ತರಕಾರಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗ್ತೈತೆ. ಈ ಥರ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಖಾರದ ಪುಡಿ, ಧನಿಯಾ ಪುಡಿ, ಏನಾದರೂ ಮಸಾಲೆಗಳು ನೀವು ಹಾಕೊಳ್ಳೋದಿದ್ರೆ ಹಾಕೋಬೋದು ಫ್ರೆಂಡ್ಸ್. ನಾನು ಬರೀ ಪ್ಲೈನಾಗಿ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ಮಸಾಲೆ ಬಳಸದೆ. ಹಂಗಾಗಿ ಏನು ಮಸಾಲೆ ಹಾಕೊಳ್ತಾ ಇಲ್ಲ. ಅಕ್ಕಿ ಹಾಕ್ಕೊಳ್ತೀನಿ. ಮಾಮೂಲಿ ರೇಷನ್ ಅಕ್ಕಿ ಬಳಸ್ಕೊಳ್ತೀವಲ್ಲ ನಾವು ಮಾಡ್ತೀವಲ್ಲ ಅದನ್ನೇ ತೊಳೆದು ಚೆನ್ನಾಗಿ ಹಾಕ್ಕೊಳ್ಳೋದಷ್ಟೇ. Friends sorry for the wrong information. ಇದು ಯಾಕೋ palav ಥರ ಮಾಡ್ತಾ ಇಲ್ಲ ನಾನು ಇವತ್ತು. ಇದು ಬರುತ್ತಲ್ಲ ಫ್ರೆಂಡ್ಸ್ ರೈಸ್ ಬಾತು, ಆ ಥರ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ಬಾತ್ ಫ್ರೆಂಡ್ಸ್ ಅಷ್ಟೇ. ನೋ ಕಲರ್ ನೋ ಮಸಾಲಾಸ್, ಆ ಥರ ರೆಸಿಪಿ ಇದು. ನೀರನ್ನು ಹಾಕಬೇಕು. ಇದು ಚೆನ್ನಾಗಿ ಒಂದು ಕುದಿ ಬರಬೇಕು. ಈಗ ಇದಕ್ಕೇನೆ ನಿಂಬೆ ರಸ ಹಾಕೋಬೇಕು. ಬೀಜನ ಹಾಕ್ಕೋಬೋದು, ಆದರೆ ಊಟದ ಮಧ್ಯೆ ಸಿಕ್ಕಿದ್ರೆ ಕಸರೆ ಕಸರೆ. ತೆಂಗಿನಕಾಯಿ ತುರ್ಕೋಬೇಕು ಒಬ್ಬಟ್ಟಿಗೆ. ಇದೆಲ್ಲ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವೆಲ್ಲ ಒಂದು ಕಡೆ ಆದರೆ obbattu ಹೆಂಗೆ ಬರ್ತೈತೆ ಅನ್ನೋ ಟೆನ್ಷನ್ ಈಗಲಿಂದನೇ ಸ್ಟಾರ್ಟ್ ಆಗ್ತೈತೆ ನನಗೆ. ಚೆನ್ನಾಗಿ ಬಂದರೆ ಸಾಕಪ್ಪ ದೇವರೇ. ಗಮಲ ಮಾತ್ರ ಸೂಪರಾಗಿ ಬರ್ತೈತೆ ಫ್ರೆಂಡ್ಸ್, palav ಥರ. ಆದರೂ ಏನು ಮಸಾಲೆ ಹಾಕಿದೆ, ಇನ್ನು ಹಾಕಿದ್ರೆ ಮೈಂಡ್ ಬ್ಲೋಯಿಂಗ್. ಅನ್ನ ರಸ ಮಾಡಿದ್ರೆ ಅರ್ಧವರ್ಗ ಆಗ್ತಿತ್ತು, ಹೊಟ್ಟೆ ತುಂಬ ತಿನ್ಬಿಟ್ಟು ರೆಸ್ಟ್ ಮಾಡ್ಬೋದಿತ್ತು. palav ಮಾಡಲಿ ಟೊಮೊಟೊ ಬಾತ್ ಮಾಡಲಿ, ತಳ ಅಂಟು ಬರ್ತಂದ್ರೆ ಈ ಥರ ಒಂದು ಕುದಿ ಬಂದಮೇಲೆ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಬೀಸ್ಕೋಬೇಕಷ್ಟೇ.